ಒಬ್ಬನಿಗೆ ಸಾಹಿತ್ಯ ಒಲಿತು ಅಂದ್ರ ಮಾತರ ಬರಲ್ಲ, ಹಾಡಕ್ಕೆ ಬರಲ್ರಿ, ಹೌದಿಲ್ಲ?
ಬರಲ್ಲ ಬರಲ್ಲ. ಹಾ.
ಅದಕ್ಕ ಒಂದ್ ಎರಡು ಸಿದ್ಧರ ವಿಷಯಗಳನ್ನ ಒಂದ್ ಐದು ಮಿನಿಟ್ ಹೇಳಂದ್ರೆ ಹೇಳ್ತೇವ್ರಿ.
ಹಾ ಹಾ ಹೇಳ್ರಿ.
ಸಿದ್ಧಾಂತ ವಿಷಯ ಮಾತಾಡ್ಬೇಕಾದ್ರಿ ಇಲ್ಲಿ ಸುಮ್ಮನೆ ಆಲ್ತು ಪಾಲ್ತು ಮಾತಾಡಿ ಹೋದ್ರಿ ಅಂತ ಮಠ ಮನೆ ಅಲ್ರಿ.
ಹಾ ಹಾ ಹೇಳ್ರಿ.
ನಾವು ಕೆಲವೊಂದ್ ಕಡೆ ಮಾತಾಡ್ತೇವ ಖರೆ, ಇಲ್ಲಿ ಅದೇನು ಬೇಡ. ಸಿದ್ಧರು ಸಿದ್ಧಾಂತಿಗೆ ಸಿದ್ದಪ್ಪ ಮಾಡೋದ್ರು
ಹಾ
ಒಂದ್ ಸ್ವಲ್ಪ ನಿಂದಿರ್ಲಿಲ್ಲ, ವಿಷಯನ ಮಾತಾಡ್ತಾರ ಬಂದಿವಿ, ಅದಕ್ಕೆ ಬಂದೀವ್ರಿ. ಯಾಕಿದ್ ಇಲ್ಲಿ ಹಂಗೇನು ಮಾಡ್ಬಿಡ್ತಾವ ಸುಮ್ಮನೆ ನೀವಂತ ಹೊಲತ್ ಗಾಡಿ
ಹಾ ಕೊಡ್ರಿ.
ಕೇಳ್ರಿ.
ಹಾ
ಇಲ್ಲಿ ಬಿಜಾಪುರ ಜಿಲ್ಲಾದಾಗ ಒಂದು ಲತಾ ಹಟ್ಟಿ ಅಂತ ಒಂದು ಗ್ರಾಮ ಅದ್ರಿ.
ಹೌದು ಹೌದು.
ಯಾವ್ರ?
ಲತಾ ಹಟ್ಟಿ.
ಹಾ, ಆ ಊರ ಒಳಗೆ ಗುರಪ್ಪ ಹೇಳಿ ಅಮಸಿದ ಮುತ್ತಿನ ಮೇಲೆ ಬಹಳ ನಂಬಿಗ್ರಿ.
ಹಾ ಹೌದು, ನಂಬಿಗಿತ್ತು.
ಗೊತ್ತಾ?
ಹಾ
ಅವ ಮನಿನ ಕಾರ್ಯಕ್ರಮ ಇಟ್ಟುಕೊಂಡಿದ್ದ, ಮನುಷ್ಯಾಂತಿ.
ಹೌದು.
ಅಲ್ಲಿ ಅಚಾನಕ ಬಬಲಾದಿ ಸದಾಶಿವ ಮುತ್ಯರು ಅದೇ ಊರಿಗೆ ಹೋಗ್ಯಾರ.
ಹಾ ಹೌದು ಹೌದು, ತಲಟ್ಟಿಗೆ.
ಅವರು ಅಲ್ಲಿಗೆ ಹೋಗ್ಯಾರ.
ಹಾ
ಮತ್ತ ಅರಕೇರಿ ಸಿದ್ದಪ್ಪ ಮಹಾರಾಜರು
ಅಲ್ಲಿಗೆ ಹೋಗ್ಯಾರ, ತಲಟ್ಟಿಗೆ ಹೋಗ್ಯಾರ.
ಅಚಾನಕ ಲತ್ತಾಟ್ಟಿ ಗ್ರಾಮಕ್ಕೆ ಹೋಗಿ ಅಲ್ಲಿ ಹನುಮಾನ್ ದೇವರ ಗುಡಿ ಒಳಗೆ ಕೂತಿರತ್ತೆ.
ಹೌದು. ಮತ್ತೇನು ಯಾರು ಕೂತಿದ್ರಪ್ಪ ಹನುಮಂತರ ಒಳಗ?
ಸಿದ್ದಪ್ಪ ಮಹಾರಾಜರು ಕೂತ.
ಹೌದು ಹೌದು.
ಅಲ್ಲಿ ಅಂತ ಮಹಾತ್ಮರು ಬಂದ್ರ ಅಂತೇಳಿ ಈ ಸುದ್ದಿ ತಿಳ್ಕೊಂಡು ಆ ಮನಿ ಮಾಲಕನ ಹೆಸರು ಗುರಪ್ಪ ತಿಳ್ಕೊಂಡು ನಮ್ಮ ಮನೆಗೆ ಕರ್ಕೊಂಡು ಬಂದು ಮುತ್ತರಿಗೆ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಎಟ್ಟೆಯಲ್ಲಿ ಅವರಿಗೆ ದಕ್ಷಿಣ ಕೊಟ್ಟು ಭೋಜನ ಮಾಡಿಸಿ ಹಚ್ಚಿಕೊಡ್ಬೇಕಂತ ತಿಳ್ಕೊಂಡು ಇಬ್ಬರು ಸಿದ್ಧರಿಗೆ ಅವನ ಮನೆಗೆ ಕರ್ಕೊಂಡು ಬಂದಾನ.
ಹಾ ಹೌದು. ಹಾ ಹಾ ಹೌದು. ಹಾ ಹೌದು ಹೌದು.
ಯಾರ್ಯಾರಿಗೆ?
ಸಿದ್ದಪ್ಪ
ಬಬಲಾದಿ ಸರಸ್ವತಿ ಮುತ್ತರಿಗೆ ಮತ್ತ ಅರಕೆರೆ ಸಿದ್ದಪ್ಪ ಮಹಾರಾಜರಿಗೆ ಮನೆಗೆ ಕರ್ಕೊಂಡು ಹೋಗಿ ಏನ್ ಮಾಡಣ, ಮನೆ ಒಳಗೆ ಕರ್ಕೊಂಡು ಹೋಗಿ ಅವ್ರ ಕೈಕಾಲು ಮುಖಕ್ಕೆಲ್ಲ ನೀರ ಕೊಟ್ಟು ಮನೆ ಒಳಗೆ ಹೋಗಿ ಅವರಿಗೆ ಭೋಜನ ಮಾಡಿಸಿ ಇಬ್ಬರಿಗೆ ಹತ್ತತ್ತು ರೂಪಾಯಿ ದಕ್ಷಿಣ ಕೊಟ್ಟತ್ರಿ ಆಗಿನ ಕಾಲದಾಗ.
ಹಾ ಹಾ ಏನ್ ಮಾಡ್ಯಾರಪ್ಪ? ಕೊಟ್ಟು ಹಾ ಹೌದು ಹೌದು.
ಇದು ನಾ ಹೇಳೋ ಮಾತ ಅಲ್ರಿ, ಏನ್ ಹೇಳ್ಕಂತ ಮಾತ.
ಹೌದು.
ಈಗ ಒಂದ್ ಸಂದ ಅವ್ರಿಗೆ ಕೊಡ್ರಿ, ಅವ್ರ ಹಾಡಾಗ್ಲಿ.
ಇಲ್ಲ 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 ಮಾಡಮ್ರಿ.
ಬಿಡು ಮಾತು ಬಿಡು,
ಹೊತ್ತಿಲ್ಲ ಯಾಕತ್ತೀರಿ? ಹೊತ್ತು ಮುಳುಗತನ ಹಾಡೋದಲ್ಲ,
ಹತ್ತಲ್ ರಾತ್ರಿ.
ಬಿಡು ಮಾತು ಬಿಡು ಕಲ್ಯಾಣ.
ಹೌದಿಲ್ಲ? ವಿಷಯ ನಾ ಮೊದಲೇ ಹೇಳ್ರಿ, ಮಾತಾಡ್ತೀನ್ರಿ ವಿಷಯ ಸಿದ್ಧರು ಮಾತಾಡ್ತೀನಿ, ಆದ ಯಾರು ಆಗಬೇಡ್ರಿ. ಆ ಸಿದ್ಧರ ವಿಷಯ ನಾನು ಕಲ್ಲ ಮೂಲಿನ ಕತಿ ಹೇಳಕತ್ತಿಲ್ರಿ. ಹಾ, ಅದಕ್ಕ ಇಲ್ಲಿ ಮನೆಗೆ ಕರ್ಕೊಂಡು ಹೋಗಿ ಇಬ್ಬರಿಗೆ ಶರಣರಿಗೆ ಹತ್ತತ್ತು ರೂಪಾಯಿ ಆಗಿನ ಕಾಲದಾಗ ದಕ್ಷಿಣ ಕೊಟ್ಟನಂತೆ.
ಹೌದು, ಕೊಟ್ಟಿದ್ರಲ್ಲಪ್ಪ.
ಅವಾಗ ಬಬಲಾದಿ ಮುತ್ತೆ ಅವರು ಮನಸ್ಸಿನೊಳಗ ಸಂಕಲ್ಪ ಮಾಡ್ಕೊಂಡು ಮನೆ ಮಾಲಕ ಕೇಳಿದ್ರಂತೆ.
ಹಾ, ಏನ್ ಮಾಡಿದ್ರಿ? ಏನ್ ಕೇಳಿದ್ರಪ್ಪ?
ಏನಪ್ಪಾ, ಅರಕೇರಿ ಸಿದ್ದಪ್ಪಗ ಮತ್ತೆ ನನಗ ಒಂದೇ ಮಾಡಿದಲ್ಲವ, ಅವ್ರಿಗೆ ಹತ್ತು ರೂಪಾಯಿ ಕೊಟ್ಟಿ, ನನಗೂ ಹತ್ತು ರೂಪಾಯಿ ದಕ್ಷಿಣ ಕೊಟ್ಟಿಯಲ್ಲ.
ಹಾ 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 ಹೌದು.
ಈಗ ಅಂದು ಮನೆ ದಾಟಿ ಒಂದ ಮೂರು ಮಾರಿದ ಮ್ಯಾಲ ಮನಿ ವಸ್ತ್ರ ದಾಟಿ ಒಂದು ಮೂರು ಮಾರಿದ ಮೇಲೆ ನಿಂತು ಮನೆಗೆ ಹೊಳ್ಳಿ ನೋಡಿದ್ರತ್ತೆ.
ಹೌದು. ಹಾ ಯಾರು ನೋಡಿದ್ರು?
ಬಬಲಾದಿ ಮುತ್ಯರು ಹೊಳ್ಳಿ ನೋಡಿದ್ರತ್ತ.
ಹೌದು. ಹಾ
ಅವ್ರಿಬ್ರು ಸತ್ಯಪತಿ ತಿಳ್ಕೊಂಡ್ರ ಏನತ್ತ, ಮುತ್ಯರ ನಮ್ಮ ಮನೆಗೆ ಬಂದು ಆನಂದ ಆಗಿ ನಮಗೆ ಒಳ್ಳೆಯ ಹರಕೆ ಕೊಡ್ತಾರ ಅನ್ನುವಂತ ಅವ್ರ ಒಳಗೆ ಸಂಕಲ್ಪ ಇತ್ತು.
ಹಾ ಹಾ ಹೌದು.
ಕರೆ ಮುತ್ಯರು ಏನಂತ ಕೊಟ್ರ ಹರಕಿ, ಮನೆ ಹೊರಗೆ ಹೋಗಿ ನಿಂತು ಮನೆಗೆ ಹೊಳ್ಳಿ ನೋಡಿ ಏನಂದ್ರ,
ಏನಂತ ಕೊಟ್ಟಿರಪ್ಪ? ಹಾ ಹಾ ಏನಂತಾರಪ್ಪ?
ಏ ಮಗನ, ಉಗಾದಿ ಹಗಲ ಬಾರಕ, ಉಗಾದಿ ಅಮಾವಾಸ್ಯೆ ದಿನ ಹಗಲ ಬಾರಕ ನಿನ್ನ ಮನೆಗೆ ಬೆಂಕಿ ಹತ್ತದ ಮಗನ ಅಂದ್ರತ್ತ ಬಬಲಾದಿ ಮುತ್ಯರ ಅಂದ್ರತ್ರಿ.
ಹಾ ಹೌದ. ಯಾರ ಬಬಲಾದಿ ಮತ್ತ್ಯಾರು? ಹಾ ಹಾ
ಅವಾಗ ಇವರಿಬ್ರು ತಣ್ಣಗಾಗಿ ನಿಂತರು.
ಹೌದು.
ಎದಿ ಹೊಡೆದ ನೀರಾಯ್ತು.
ಹಾ ಹಾ
ಇದು ವಾಕ್ಯ ಹೇಳಿ ಸದಾಶಿವ ಮುತ್ಯರು ಮುಂದೆ ಹೋಗ್ಯಾರ.
ಹೌದು.
ಇನ್ನ ಸಿದ್ದಪ್ಪ ಮಾರದರು ಮನೆ ಒಳಗೆ ಅದ ಅದರ ಅವರು ಅವರು ಆದ ತಕ್ಷಣಕ್ಕೆ ಇವರು ಮನೆಯಿಂದ ಹೊರಗೆ ಬಂದ್ರಂತೆ.
ಅದಾರ ಅದಾರ ಹೌದು.
ಹೊರಗೆ ಬಂದ ಬಂದು ಅಲ್ಲಿ ಎಲ್ಲಿ ಬಬಲಾದಿ ಮುತ್ಯರು ನಿಂತಿರ್ ನೋಡು,
ಬಂದು ಹೌದು. ಇವ್ರೇನ್ ಹೇಳಿದ್ರಪ್ಪ?
ಅದೇ ಜಾಗಕ್ಕೆ ನಿಂತು ಇವರು ಹೊರಗೆ ನೋಡಿರತ್ತ ಮನಿ.
ಹಾ ಹಾ ಹಾ
ಅವಾಗ ಇವ್ರು ತಿಳ್ಕೊಂಡ್ರು, ಕಣ್ಣಿನ ಕಣ್ಣ ನೀರೇ ತುಂಬಿ ಬಂದಾವ, ಮಾರಿ ಒಳಗೊಂದು ತುಸು ಆಸೆ ಇಲ್ಲ ಇಲ್ಲ.
ಹೌದು. ಇಲ್ಲ
ಅವಾಗ ಸಿದ್ದಪ್ಪ ಮಾಡಿದ್ರು ಈ ಭಕ್ತರು ಕೇಳತ್ತೆ,
ಹಾ ಹಾ ಏನ್ ಕೇಳಿದ್ರಪ್ಪ?
ಯಪ್ಪ ಯಾಕೋ ಕಣ್ಣ ನೀರ ಬಂದಾವ, ಮುಖ ಸಾಗತ್ತಿ, ನಾವು ಮಹಾತ್ಮರು ಬಂದೀವಿ, ಒಳ್ಳೆ ಚಂದ ಭವನ ಮಾಡಿಸಿ ನಮಗೆಲ್ಲ ದಕ್ಷಿಣ ಕೊಟ್ಟು ಆನಂದದಿಂದ ನಾವು ಬಂದಿದ್ದೇವೆ, ನೀವ್ಯಾಕೆ ಕಣ್ಣಾಗ ನೀರು ಹಾಕ್ಲಕತ್ತೀರಿ ಏನ್ ಗೊತ್ತ?
ಹಾ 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 ಆನಂದ ಹೌದು ಹೌದು.
ಅವಾಗ ಭಕ್ತರು ಏನನ್ಬೇಕ್ರಿ, ಯಪ್ಪ ಇನ್ನೇ ಹೀಗೆ ಭವನಾನಿ ಮುತ್ತೆಯವ್ರು ನೀವು ನಿಂತ ಜಾಗಕ್ಕೆ ನಿಂತು ಮನೆಗೆ ಹೊಳ್ಳಿ ನೋಡಿ, ಉಗಾದಿ ಅಮಾವಾಸ್ಯೆ ದಿನ ಹಗಲ ಭಾರತ ನೀನು ಮನೆಗೆ ಬೆಂಕಿ ಹತ್ತದ ಮಗನ ಅಂತೇಳಿ ಹೇಳಿ ಹೋಗ್ಯಾರಪ್ಪ.
ದಂಪತಿಗಳು ಏನಂದ್ರು? ಹಾ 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 ಹೇಳ ಹೇಳ.
ಅದಕ್ಕೆ ನಮಗೆ ಮನಸ್ಸಿನೊಳಗೆ ಬಹಳ ಚಿಂತೆಗಳು ನನ್ನ ತಂದಿ ಅಂದ ಕಾಲಕ್ಕ ಸಿದ್ದಪ್ಪ ಮಾರದ್ರು ಹೇಳ್ತಾರ, ಏ ಮಗನ, ಅಂತ ಮಹಾತ್ಮರು ಅಂತ ಶರಣರು ಹೇಳಿದ್ದೆಲ್ಲರ ಸುಳ್ಳಾಗ್ತದೇನು?
ಹಾ ಹಾ ಸಿದ್ಧಾರ್ಥತೆ ಏನಂತಾರ? ಹಾ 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 ಸುಳ್ಳಾಗಲ್ಲ ಸಿದ್ಧ.
ಆಗಂಗಿಲ್ಲ ಅಂದ್ರು.
ಹೌದು.
ಉಗಾದಿ ಅಮಾವಾಸ್ಯೆ ದಿನ ಹಗಲ ಬಾರಕ ನಿನ್ನ ಮನೆಗೆ ಬೆಂಕಿ ಹತ್ತದ ಕರನೇ ಅಂದ.
ಹಾ ಹಾ
ಯಪ್ಪ ನಾವು ಹ್ಯಾಂಗ ಮಾಡೋದು ಹ್ಯಾಂಗ ಮಾಡೋಣ ಅಂದ ಕಾಲಕ್ಕೆ ಸಿದ್ದಪ್ಪ ಮಾಡಿದ್ರು ಹೇಳಿದ್ರು, ಉಗಾದಿ ಅಮಾವಾಸ್ಯೆ ದಿನ ಹಗಲ ಬಾರಕ ನಿನ್ನ ಮನೆಗೆ ಬೆಂಕಿ ಹತ್ತದ ಕರೆ ಅದ.
ಹಾ ಏನ್ ಹೇಳಿದ್ರಪ್ಪ? ಹಾ ಹಾ
ಆ ಬೆಂಕಿ ಹತ್ತಿದ ತಾಯೊಳಗ ಗುಡ್ಡದ ಕಡೆಗೆ ಮುಖ ಮಾಡಿ
ಹಾ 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 ಬೇಡ್ಕೋ ಅಮ್ಮ ಸಿದ್ಧಗ.
ಸಿದ್ಧಾರ್ಥ ಕೋಗು ಹತ್ತಿದ ಬೆಂಕಿ ಮಳೆ ಕೊಟ್ಟು ಆರಿಸ್ತೀನಿ ಮಗನತ್ತೆ ಆಶೀರ್ವಾದ ಮಾಡಿ.
ಹಾ ಹಾ ಸಿದ್ಧರ ಮಾತಂದ್ರೆ ಹೆಂಗತ್ತ?
ಹಿಂಗದ ಯಾಕಾಗತ್ತ ತಿಳ್ಕೊಂಡು ಉಗಾದಿ ಮೂರ್ ತಿಂಗಳ ತಿರಿ ಹಂಗೆ ಬಂದೇ ಬಿಡ್ತು.
ಹಾ ಹಾ ಬಂದು ಹೋಗೋದು ಪಾಡೆ ಬಂತು.
ಸುತ್ತ ಎಲ್ಲ ಜನ ನಿಂತಾರ, ಮಹಾತ್ಮರು ಇದೇ ಹೇಳಿ ಹೇಗ್ಯಾರ, ಯಾರ್ದು ಕರೆ ಆಗತ್ತವ ಅಂತೇಳಿ ಪರೀಕ್ಷೆ ಮಾಡಕ್ಕೆಲ್ಲ ಜನನೇ ಕೂಡ್ಯಾರ ಕೂಡ್ಯಾರ.
ಹೌದು. ಹಾ ಹೌದು ಹೌದು.
ಅಲ್ಲಿ ಕರೆಕ್ಟ್ ನೋಡ್ರಿ ತಾನ್ ಹೆಂಗದ, ಉಗಾದಿ ಅಮಾಸಿ ದಿನ ಕರೆಕ್ಟ್ ಭಾರಕ ಉರಿ ಹತ್ತಿ ಬಿಡ್ತಿರ್ತಾನೆ ಇರ್ತಾನೆ.
ಬಾರ ಆಯ್ತು. ಹಾ ಹಾ ಹೌದು ಹೌದು.
ಉರಿ ಹತ್ತಿ ಬಿಡ್ತು, ಊರಾಗ ಮಂದಿ ಎಲ್ಲ ಬಬಲಾದಿ ಮುತ್ತರ ಮಾತು ಕರೆ ಆಯ್ತು, ಬಂದೇ ಬಿಡ್ತು.
ಬಂದು ಹೋಗೋದು ಪಾಡೆ ಬಂತು.
ಸುತ್ತ ಎಲ್ಲ ಜನ ನಿಂತಾರ, ಮಹಾತ್ಮರು ಇದೇ ಹೇಳಿ ಹೇಗ್ಯಾರ, ಯಾರ್ದು ಕರೆ ಆಗತ್ತವ ಅಂತೇಳಿ ಪರೀಕ್ಷೆ ಮಾಡಕ್ಕೆಲ್ಲ ಜನನೇ ಕೂಡ್ಯಾರ ಕೂಡ್ಯಾರ.
ಹೌದು. ಹಾ ಹೌದು ಹೌದು.
ಅಲ್ಲಿ ಕರೆಕ್ಟ್ ನೋಡ್ರಿ ತಾನ್ ಹೆಂಗದ,
ಬಾರ ಆಯ್ತು.
ಉಗಾದಿ ಅಮಾಸಿ ದಿನ ಕರೆಕ್ಟ್ ಭಾರಕ ಉರಿ ಹತ್ತಿ ಬಿಡ್ತಿರ್ತಾನೆ ಇರ್ತಾನೆ.
ಹಾ ಹಾ ಹೌದು ಹೌದು.
ಉರಿ ಹತ್ತಿ ಬಿಡ್ತು, ಊರಾಗ ಮಂದಿ ಎಲ್ಲ ಬಬಲಾದಿ ಮುತ್ತರ ಮಾತು ಕರೆ ಆಯ್ತು ಕರೆ ಆಯ್ತು ಅಂದ್ರು.
ಹಾ ಹಾ
ಅಂದ್ರು ಇವರಿಬ್ಬರಿಗೆ ಗಂಡ ಹೆಂಡತಿಗೆ ಸಿದ್ಧಾತ್ಮ ಅವರು ಹೇಳ್ಬೇಕಂತ ಮಾತು ತೆರಕಿಗೆ ಬತ್ರಿ.
ಹೌದು
ಮನೆಯ ಹೊರಗೆ ಹೊರಗೆ ಬಂದು ಗುಡ್ಡದ ಕಡೆಗೆ ಮಾಡಿ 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 ಸಿದ್ಧ ಹತ್ತ ಕೂಗಿದ್ರ ಗುಡ್ಡದ ಮೇಲೆ ನಿಂತು ಅರ್ಕ ಸಿದ್ದಪ್ಪದ ಕಂಬಳಿ ನೆಸದ್ರ ಹತ್ತಿರ ಬೆಂಕಿ ಮಾಡಿ ಬಂದು.
ಹೌದು. ಹ್ಮ್
ಹೇಗೆ ನಮ್ಮ ಸಿದ್ಧ ಪರಂಪರೆ ಹೇಗೈತಿ?
ಹೌದು ಹೌದು
ಅಲ್ಲಿ ಗುಡ್ಡದ ಮ್ಯಾಲ ಭಕ್ತರು ಕೂತಿರತ್ತ ಸಿದ್ದಪ್ಪ ಮಹಾರಾಜರ ಮುಂದೆ.
ಹೌದು ಹೌದು. ಏನಕ್ಕರಿಪ್ಪ
ಆ ಕುತ್ತಂತ ಭಕ್ತರು ಮುತ್ತ ಕೇಳ್ತಾರ, ಯಪ್ಪ ಏನ್ರಿ ಅಚಾನಕ್ ನೀವ್ ಎದ್ರಿ, ಕಂಬಳಿ ಬೀಸಿದ್ರಿ, ತಳಕ್ ಕೂತ್ರಿ, ಇದು ಯಾವ ಚಿನ್ನ ಅಂತ ಕೇಳತ್ತಾರ.
ಏನಂತೇಳಿ? ಓ ಹೌದು, ಹಾ ಹಾ ಯಾವ್ದ್ರಿಪ್ಪ?
ಅವಾಗ ಮುತ್ತೆ ಹೇಳ್ತಾರ ಮುಂದೆ ಕೂತ ಭಕ್ತರಿಗೆ, ಅಯ್ಯ ಮಕ್ಕಳ್ರಿ, ಇಂದ ಮೂರ್ ತಿಂಗಳಿಂದ ಒಬ್ಬ ಭಕ್ತಿಗೆ ನಾ ಮಾತು ಕೊಟ್ಟು ಬಂದೀನಿ, ನಿನ್ನ ಮನೆಗೆ ಅಮಾಸದಿಂದ ಬೆಂಕಿ ಎತ್ತ ಬಬಲಾದಿ ಮುತ್ಯಾರ ಹೇಳ್ಯಾರ, ಅದು ಹತ್ತಿದ ಕರೆ ಐತಿ, ನಾ ಮನೆ ಕೊಟ್ಟು ಆಸ್ತಿ ಮಾತು ಕೊಟ್ಟು ಬಂದೀನಿ, ಕೊಟ್ಟ ಮಾತಿಗೆ ತಪ್ಪು ಬರುತ್ತೆ ಹೇಳಿ ಭಕ್ತರ ಒದರಿಂದ ಕೂಗಿ ಕೇಳಿ ಗುಡ್ಡದ ಮೇಲೆ ನಿಂತ ಕಂಬಳಿ ಬೀಸಿ ಮಗನೇ ಹತ್ತಿದ ಬೆಂಕಿ ಆರಿಸಿ ನನ್ನ ಭಕ್ತರಿಗೆ.
ಏನಂತೇಳಿ? ಓ ಹಾ ಹೇಳ್ಯಾರ. ಹೌದು ಹೌದು. ಹೇಳಿ.
ಹೇಗೆ ನಮ್ಮ ಸಿದ್ಧ ಪರಂಪರೆ ಆದ್ರೆ ಆತ್ಮೀಯ ಬಂಧುಗಳೇ, ಇವತ್ತು ಸಿದ್ಧರ ಊರಾಗ ಸಿದ್ಧರ ಜಾಗದಾಗ ಇಂಥ ಸಿದ್ಧತೆಗಳನ್ನ ಬಳಸಬೇಕಂತ ಹೇಳಿ ನಾವು ಅದು ಅನ್ಕೊಂಡು ಬಂದಿದ್ದೇವೆ ಕರೆ.
ಹಾ
ಇನ್ನೊಂದು ಮಾತು ನಾವು ಯಾರ ಕಡೆ ಅನ್ಸುವಲ್ಲ, ಅಂದರಿಗೆ ಮಾತ್ರ ನಾವು ಬಿಡ.
ಹೌದು ಹೌದು.
ಅದಕ್ಕೆ ಹೇಳ್ತೀನಿ, ಒಳ್ಳೆ ಸಿದ್ಧತೆಗೆ ಅದ ಇಂಥ ವಿಷಯಗಳನ್ನ ಬೆಳೆದು ಹೋಗುವಂತ ಕಲಾವಂತರು ಇಲ್ಲಿ ನಮ್ಕಿನ ಕೈ.